ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮಗೆ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ, because ನಾನು ಇನ್ನೂ ಸೆಬಿ ಎಕ್ಸಾಮ್ ಏನು ಕ್ಲಿಯರ್ ಮಾಡಿಲ್ಲ. ಸೆಬಿ ಎಕ್ಸಾಮ್ ಮಾಡಿದ್ಮೇಲೆ ಅದು ಮಾಡ್ಬೋದು. ಬಟ್ ಏನಂದರೆ ನಾನು ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡು, ಅದು ಫಿನಾನ್ಷಿಯಲ್ ಬ್ಯಾಕ್ಗ್ರೌಂಡು, ಒಂದು ಸ್ವಲ್ಪ ಓದಿ ಫಸ್ಟ್ ಅಟೆಂಪ್ಟಲ್ಲೇ ಕ್ಲಿಯರ್ ಮಾಡ್ಕೋಬೇಕು ಅನ್ನೋದು ನನ್ನ ಮೈಂಡ್ ಸೆಟ್ಟು. ಹಾಗಾಗಿನೇ ಸೊ ಸೂನ್ ಈ ಇಯರ್ ಎಂಡ್ ಒಳಗಡೆ I will plan it to clear that one. ಅದೇನು ರಾಕೆಟ್ ಸೈನ್ಸ್ ಅಲ್ಲ, ಅದೇನು ಕಾವೇರಿ ಎಂಜಿನ್ನು ಜೆಟ್ ಎಂಜಿನ್ ಥರ ರಾಕೆಟ್ ಎಂಜಿನ್ ಕೋರ್ಸ್ ಏನಲ್ಲ, ವೆರಿ ಸಿಂಪಲ್ ಇರುತ್ತೆ ಇದಿರುತ್ತೆ. ಏನಂದರೆ ನಮಗೂ ಸ್ವಲ್ಪ ಟೈಮ್ ಬೇಕು ಅಷ್ಟೇ, ಫೋಕಸ್ ಮಾಡಿಕೊಂಡು ಓದ್ಲಿಕ್ಕಷ್ಟೇ. ಅದು ಬಿಟ್ಟರೆ ಇನ್ನೇನು ಎಕ್ಸ್ಟ್ರಾ ಥಿಂಗ್ಸ್ ಇರೋದಿಲ್ಲ ಅದರಲ್ಲಿ. ಸೊ ಓಕೆ, ಇವತ್ತಿಂದು ಪ್ರಾಫಿಟ್ ಆರ್ ಲಾಸು ಫಸ್ಟು ಸ್ಟೂಡೆಂಟ್ಸ್ಗೆ ಏನು ಹೇಳಿದೆ ಅದನ್ನು ಗೈಡ್ ಮಾಡ್ತೀನಿ. ಫಸ್ಟ್ ಇವತ್ತಿನ ಪ್ರಾಫಿಟ್ ಆರ್ ಲಾಸ್ ನೋಡ್ಕೊಬಂದ್ಬಿಡೋಣ ಬನ್ನಿ. So I just finished day, very easy, simple and ತುಂಬ ಈಸಿ ಡೇನೇ ಇದು. ಎರಡು ಟ್ರೇಡು, ಎರಡು ಕಾಲ್ ಸೈಡ್ ಟ್ರೇಡು ಗೊತ್ತಿತ್ತದು, ಎರಡೂ ಕಾಲ್ ಸೈಡ್ ಟ್ರೇಡೇ ಮಾಡೋದು ಅಂತ ಈ ಒಂದು ಸ್ಟೂಡೆಂಟ್ಸಿಗೆ ಕೂಡ ಹೇಳಿದೆ. It's a buy and dip trade, first trade, second trade ಎರಡರಲ್ಲೂ ಕೂಡ ಆರಾಮ್ಸೆ ಒಳ್ಳೆ ಪ್ರಾಫಿಟ್ ಮಾಡ್ಕೊಂಡಿನಿ, ಹ್ಯಾಪಿ. ಇದಕ್ಕಿಂತ ನೋ ಮೋರ್ ಎಕ್ಸ್ಪೆಕ್ಟೇಷನ್ಸ್ ಮಾರ್ಕೆಟಲ್ಲಿ, because market ನಾಳೆ ಮಂತ್ಲಿ ಎಕ್ಸ್ಪೈರ್ ಇರೋದ್ರಿಂದ ಇವತ್ತು ಸ್ವಲ್ಪ ಟೆಡಿಮಿಡಿ ಟೆಡಿಮಿಡಿ ಆಡೋ ಚಾನ್ಸಸ್ ಜಾಸ್ತಿ ಇದೆ. ನಾಳೆ ಇನ್ನೂ ಸ್ವಲ್ಪ ಟೆಡಿಮಿಡಿ ಟೆಡಿಮಿಡಿ ಆಡೋ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿನೇ ಇವತ್ತಿಂದ ಏನಾಯಿತು, ಇವತ್ತಿಂದ ಆಯ್ತಪ್ಪ, thanks for the market, thanks for giving me good amount ಅಂತ ಹೇಳ್ಬಿಟ್ಟು ಮಾರ್ಕೆಟ್ಗೆ ಟಾಟಾ ಬೈ ಬೈ ಹೇಳಿ ಹೋಗ್ತಾ ಇದ್ದೀನಿ, ಓಕೆನಾ. ಸೊ ಇಲ್ಲಿ ನೀವು ಇವತ್ತು ಆ್ಯಕ್ಚುಲಾಗಿ ನೋಡಬೇಕಾಗಿರೋದು, ನೀವು ಇಲ್ಲೊಂದು ಡಿಫ್ರೆಂಟ್ ಥಿಂಗ್ಸ್ನ ನೋಡ್ತಾ ಇದ್ದೀರಾ. ಇಲ್ಲಿ ಏನಪ್ಪ ಇವರು ಡೈಲಿ ಲೈನ್ಸ್ ಗೆರೆ ಎಳಿತಿದ್ದವರು ಇವತ್ತು ಯಾವುದೋ ಒಂದು ಇಂಡಿಕೇಟರ್ ಎತ್ಕೊಂಡು ಬಂದವ್ರೆ ಅಂತ. ಸೊ ನಥಿಂಗ್ ಬಟ್ ಅದರದ್ದೇನೆ ಸ್ವಲ್ಪ ಲಾಜಿಕ್ಸ್ಗಳನ್ನ ಚೇಂಜ್ ಮಾಡಿದ್ದೀನಿ ಅಷ್ಟೇ, ಸ್ವಲ್ಪ ಅರ್ಥ ಮಾಡ್ಕೊಬೇಕು. ಇದು ಟ್ರೇಡಿಂಗ್ ವ್ಯೂ ಅಲ್ಲಿ ಅವೈಲೇಬಲ್ ಇರೋ ಇಂಡಿಕೇಟರ್ ಆಯಿತಾ. This indicators available in trading view. So ನೀವೇನೋ ಟ್ರೇಡ್ ಮಾಡಬೇಕು ಅಂದರೆ ಟ್ರೇಡಿಂಗ್ ವ್ಯೂ ಅವೈಲೇಬಲ್ ಇದ್ದರೆ ನೀವು ಟ್ರೇಡಿಂಗ್ ವ್ಯೂ ಅಲ್ಲಿ ಈ ಇಂಡಿಕೇಟರ್ನ ಅಪ್ಲೈ ಮಾಡಿಕೊಂಡು ಮಾಡ್ಬೋದು. ಆಲ್ರೆಡಿ ಇದು ಫ್ರೀ ವರ್ಷನ್ ಇಂಡಿಕೇಟರ್ ಅವೈಲೇಬಲ್ ಇದೆ. Some settings need to change, some settings change ಮಾಡಿಕೊಂಡು ನಾವು ಯೂಸ್ ಮಾಡಬೇಕು. Let's see ಮಾರ್ಕೆಟಲ್ಲಿ ಇವತ್ತು ಏನಾಯಿತು ಎಂತಾಯಿತು ಅದನ್ನು ಫಸ್ಟ್ ನಾನು ನಿಮ್ಗೆ ಹೇಳೋಕ್ಕೆ ಮುಂಚೆ let's go with a replay, ಓಕೆನಾ. Let's starts with today first candle ತನಕ. Okay, let's start with today, ಓಕೆನಾ. ನಿಮಗೂ ಇಂಡಿಕೇಟ್ರು ಹೇಗೆ ಮೂವ್ ಆಗುತ್ತೆ ಅನ್ನೋದು ಕೂಡ ಒಂದು ಲಾಜಿಕ್ ಸಿಗುತ್ತೆ, ನನಗೂ ಐಡಿಯಾ ಸಿಗುತ್ತೆ ಸ್ಟೂಡೆಂಟ್ಸಿಗೆ ಏನು ಗೈಡ್ ಮಾಡಿದೆ ಅಂತ. ಸೊ ಮಾರ್ಕೆಟಲ್ಲಿ it's A clear ಕಟ್ಟಾಗಿ ಹೇಳಿದೆ. ಮಾರ್ಕೆಟಲ್ಲಿ ಮಾರ್ಕೆಟ್ ಏನಾದರೂ ಗ್ಯಾಪ್ ಅಪ್ ಓಪನ್ ಆದರೆ we can go with easily 23%, 38% levels ಏನಿದಾವೆ ಟ್ರೇಡ್ಸಲ್ಲಿ very ಈಸಿಯಾಗಿ ಟ್ರೇಡ್ ಹೋಗೋಣ. Because logic ಗೊತ್ತಿದೆ ಅವರಿಗೆ ಯಾಕೆ ನಾವು ಆ ಲೆವೆಲ್ಸ್ಗಳನ್ನ ಪ್ರಿಫರ್ ಮಾಡ್ತೀವಿ ಅಂತ. ಫ್ಲಾಟಿಶ್ ಓಪನ್ ಆದರೆ we will wait until unless it should break this level or it should break this level or compress ಆಗೋದು ತುಂಬಾ ಇಂಪಾರ್ಟೆಂಟ್ ಇದೆ ಮಾರ್ಕೆಟಲ್ಲಿ ಅನ್ನೋದು ತುಂಬಾ ಈಸಿಯಾಗಿ ಗೊತ್ತಿದ್ದಂಥದ್ದು, ಓಕೆನಾ. So let's wait for it, how market will behaves ಅನ್ನೋದನ್ನು ನೋಡೋಣ ಅಂತ. ಸೊ ಅದೇ ಥರನೇ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ ಮಾರ್ಕೆಟಲ್ಲಿ. Let's go with first ಕ್ಯಾಂಡಲೇ huge gap up, ಓಕೆನಾ. ಸೊ ಗ್ಯಾಪ್ ಅಪ್ ಆಗ್ತಿದ್ದಂಗೆ ನಮ್ಮದು ಏನಿದೆ ನಮ್ಮ ಫಿಬೊನಾಶಿ ಕೂಡ ಜಂಪ್ ಆಗಿದೆ, ವೆರಿ ನೀಟಾಗಿ ಈಸಿಯಾಗಿ ಜಂಪ್ ಆಗಿದೆ ಮಾರ್ಕೆಟಲ್ಲಿ. ಸೊ ಫಸ್ಟ್ ಕ್ಯಾಂಡಲಲ್ಲೇ ಟ್ರೇಡ್ ಮಾಡ್ಬೋದಿತ್ತಲ್ವಾ, ಎಕ್ಸಾಕ್ಟ್ ನಮ್ಮ ಲೆವೆಲಿಂದಲೇ ಪುಷಪ್ ಆಗ್ತಿದೆ. ಸ್ವಲ್ಪ ವೆಯ್ಟ್ ಮಾಡೋದು ಇಂಪಾರ್ಟೆಂಟು ಮಾರ್ಕೆಟಲ್ಲಿ, because ಮೊದಲು 10-15 ನಿಮಿಷ ಮಾರ್ಕೆಟ್ ಡೈನಾಮಿಕ್ಸ್ ನೇಚರ್ ಏನು ಮಾಡುತ್ತೆ ಅನ್ನೋದು ಗೊತ್ತಿರಲ್ಲ, ಅದಕ್ಕೋಸ್ಕರ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೆ. Let's see on second candle.
ಸೊ ಸೆಕೆಂಡ್ ಕ್ಯಾಂಡಲು ಮಾರ್ಕೆಟು ಯಾವಾಗ ಹೋಲ್ಡ್ ಮಾಡಿ ಮೇಲೋಯ್ತು, ನಾನು ವೆಯ್ಟ್ ಮಾಡ್ತಿದ್ದೆ. Suppose if it is an breakout then I can go with ಅಂತ, ಓಕೆನಾ? ಸೊ ಬ್ರೇಕ್ಔಟ್ ಆದರೆ ನಾನು ಇಲ್ಲಿಂದ ಟ್ರೇಡ್ ಎತ್ಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಮಾರ್ಕೆಟ್ ಮತ್ತೆ ರಿಜೆಕ್ಷನ್ ಕೊಡ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ರಿಜೆಕ್ಷನ್ನು ಕೊಡ್ಲಿಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ ಮೋರ್ ಓವರ್ ನೀವು ಇಲ್ಲಿ ಇಮ್ಯಾಜಿನ್ ಮಾಡಿದರೆ ನಮ್ಮದು ಇಲ್ಲಿ ಇದ್ದಿದ್ದು ಲೈಕ್ ಎಕ್ಸಾಕ್ಟ್ ಲೋ ಇಲ್ಲಿಗೆ ಶಿಫ್ಟ್ ಆಗಿದೆ. It means ಮಾರ್ಕೆಟಲ್ಲಿ it's a bullish structure ಆಗಿದೆ. ಅಂಟಿಲ್ ಅನ್ಲೆಸ್ ನಮಗೆ ಈ ಲೆವೆಲಿಂದ ಕೆಳಗಡೆ ಬರೋವರೆಗೂ ಸೆಲ್ಲಿಂಗ್ ಸೈಡ್ ಟ್ರೇಡ್ನ ನಾವು ಇವತ್ತು ಮಾಡೋಕ್ಕಾಗೋದಿಲ್ಲ ಅಂತ. Because sellers buyers ಎಲ್ಲಿಂದ ಟ್ರ್ಯಾಪ್ ಆಗ್ತಾರೆ? ಇಲ್ಲಿ ಎಕ್ಸಾಕ್ಟಾಗಿ ಇಲ್ಲಿಂದ ಕೆಳಗಡೆ ಬಂದರೆ ಬೈಯರ್ಸ್ ಟ್ರ್ಯಾಪ್ ಆಗ್ತಾರೆ ಅಂತ, ಓಕೆನಾ? ಸೊ ಇಲ್ಲಿ ನಿಮಗೆ clear tip of the iceberg ಅಷ್ಟೇ ನಾನು ಹೇಳ್ಕೊಡೋದು, ಫುಲ್ ಎಕ್ಸ್ಟ್ರಾ ಥಿಂಗ್ಸ್ ನಾನು ಏನು ಗೈಡ್ ಮಾಡೋದಿಲ್ಲ. Let's wait for it. Next ಎಲ್ಲೋಯ್ತು? ಎಕ್ಸಾಕ್ಟಾಗಿ market back to our level, which is the level, this is the level. ನಾನು ಎಕ್ಸಾಕ್ಟಾಗಿ ಈ ಲೆವೆಲಿಗೆ ಬಂದಾಗ I took a trade. My target is always 10 to 15 points target, 10 to 15 points stop loss always ನಾನು ಪ್ರಿಫರ್ ಮಾಡ್ತೀನಿ. ಸೊ ಎಕ್ಸಾಕ್ಟಾಗಿ ಮಾರ್ಕೆಟ್ ಅಲ್ಲಿಗೆ ಬಂದಾಗ ಏನು ಮಾಡಿದೆ, let's take a trade ಅಂತ ಫಸ್ಟ್ ಟ್ರೇಡ್ ಎತ್ಕೊಂಡೆ. ಫಸ್ಟ್ ಟ್ರೇಡು ನನಗೆ ಆಲ್ಮೋಸ್ಟ್ ಆ ಒಂದು 5-6 ಪಾಯಿಂಟ್ ಲಾಸ್ ಕೂಡ ತೋರಿಸ್ತಾ ಇತ್ತು. Because small ಇದಕ್ಕೆ ಬಂತು, ಕಾನ್ಫಿಡೆನ್ಸ್ ಇದೆ ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ. ಎಕ್ಸಾಕ್ಟಾಗಿ market shouted and I captured 17-18 points, ಓಕೆನಾ? ಒಂದು ಅದು ಏನು, ನಾನು ಇನ್ the ಮನಿನೇ ಟ್ರೇಡ್ ಮಾಡ್ತಾ ಇದ್ದೀನಿ, ಇನ್ the money ಬಿಟ್ಟು ಬೇರೆ ಏನು ಟ್ರೇಡ್ ಮಾಡ್ತಾ ಇಲ್ಲ. ಇನ್ the money ಸ್ವಲ್ಪ ಇನ್ the ಮನಿಯಲ್ಲಿ ಏನಕ್ಕೆ ಅಂದರೆ ಮಾರ್ಕೆಟ್ ಗ್ಯಾಪ್ ಅಪ್ ಆಗಿರೋದ್ರಿಂದ ಮಾರ್ಕೆಟ್ ಅಷ್ಟು ವಾಲಟೈಲ್ ಮೂವ್ ಸಿಗೋದಿಲ್ಲ ಅಂತ. ಫಸ್ಟ್ ಟ್ರೇಡ್ ಅಲ್ಲಿ ಫಿನಿಶ್ಡ್ ಆಯಿತು. ಸೆಕೆಂಡ್ ಟ್ರೇಡ್ ಎಲ್ಲಿಂದ ತೊಗೊಂಡೆ, ವೆಯ್ಟ್ ಮಾಡಿ, ಅದನ್ನು ಕೂಡ ನಿಮಗೆ ಗೈಡ್ ಮಾಡ್ತೀನಿ. ಸೆಕೆಂಡ್ ಟ್ರೇಡ್ ಯಾವಾಗ ಈ ರಿಟ್ರೇಸ್ಮೆಂಟ್ ಬಂತು, ನಿಯರ್ ಟು ನಮ್ಮ ಲೆವೆಲ್, ನಿಯರ್ ಟು ನಮಗೆ 236 ಲೆವೆಲ್ ತನಕ ರಿಟ್ರೇಸ್ಮೆಂಟಿಗೆ ಬಂತು. I took a trade small quantity in the money, ಓಕೆನಾ? ಸೊ ಅಲ್ಲೂ ಕೂಡ ನಾನು ಎಕ್ಸಾಕ್ಟಾಗಿ ಮಾರ್ಕೆಟಲ್ಲಿ ಆಲ್ಮೋಸ್ಟ್ I captured. ಇಲ್ಲಿ ಏನು ನಿಮಗೆ ಇಲ್ಲಿ ಬಂದು ಇಲ್ಲಿ ಮೇಲೆ ಹೋಗಿದೆಯಲ್ಲ, ಇಲ್ಲೇ ಇನ್ the ಮನಿಯಲ್ಲಿ ನಿಮಗೆ 10ರಿಂದ 12 ಪಾಯಿಂಟ್ ಮೂವ್ ಆಗಿದೆ, ಓಕೆನಾ? ಸೊ ನಾನು ಸ್ಮಾಲ್ ಕ್ವಾಂಟಿಟಿ ತೊಗೊಂಡ್ರು ನನಗೆ ಅಲ್ಲಿ ಅಮೌಂಟ್ ಕ್ಯಾಪ್ಚರ್ ಮಾಡಿದ್ದೀನಿ ಅಲ್ಲಿ. ವೆರಿ ಈಸಿ ಟ್ರೇಡು. ಆ್ಯಕ್ಚುಲಾಗಿ ನಾನು ನಿಮಗೆ ಹೇಳ್ಬೋದಿತ್ತು ಬೇಕಿದ್ರೆ ಇಲ್ಲೇ ಇನ್ನೊಂದು ಟ್ರೇಡ್ ಮಾಡಿದ್ದೀನಿ ಅಂತ. ನೋ, ಆ್ಯಕ್ಚುಲಾಗಿ ನಾನು ಎಲ್ಲಿ ಟ್ರೇಡ್ ಮಾಡಿರ್ತೀನಿ that's important, ನಾನು ಅದಕ್ಕೋಸ್ಕರನೇ ಹೇಳ್ತಿರೋದು. ಸೆಬಿಯ ರೂಲ್ಸು ರೆಗ್ಯುಲೇಷನ್ಸ್ ಇಲ್ಲ ಅಂದರೆ ನನ್ನ ಪೊಸಿಷನ್ಸು ಆರ್ಡರ್ ಬುಕ್ಸ್ ಎಲ್ಲ ವೆರಿ ಈಸಿಯಾಗಿ ನಾವು ತೋರಿಸ್ತಿದ್ದೆ. ಬಟ್ ಏನಂದರೆ ಸೆಬಿಯ ರೂಲ್ನು ನಾವು ಒಬೆ ಮಾಡಬೇಕು, otherwise we need to pay big penalty, ಅದಕ್ಕೋಸ್ಕರನೇ. So first ಟ್ರೇಡಲ್ಲೇ ನನಗೆ ಆಲ್ಮೋಸ್ಟ್ ಇಲ್ಲಿಗೆ ಬರೋಷ್ಟರಲ್ಲಿ ಒಂದು ಉತ್ತಮವಾದ ಪ್ರಾಫಿಟ್ನ ಮಾರ್ಕೆಟ್ ಮಾಡಿಕೊಟ್ಟಿತ್ತು. ಸೆಕೆಂಡ್ ಟ್ರೇಡಲ್ಲಿ ಕಡಿಮೆ ಕ್ವಾಂಟಿಟಿ ರಿಟ್ರೇಸ್ಮೆಂಟಿಗೆ ವೆಯ್ಟ್ ಮಾಡ್ತಿದ್ದೆ, either it should breakout or retracement. ಈ ರಿಟ್ರೇಸ್ಮೆಂಟಲ್ಲಿ ತೊಗೊಂಡೆ. ಮಾರ್ಕೆಟಲ್ಲಿ ನೀವು ಹೋಗಿ ನೋಡಿ ಅಲ್ಲಿ ಎಷ್ಟು ಫಾಸ್ಟಾಗಿ 10ರಿಂದ 15 ಪಾಯಿಂಟ್ ಮೂವ್ಮೆಂಟ್ಸ್ ಆಗಿದ್ದಾವೆ ಅಂತ. ಅದಾದಮೇಲೆ ಮಾರ್ಕೆಟ್ ಏನು ಮಾಡ್ತಿದೆ, ಕೆಳಗಡೆ ಬರ್ತಿದೆ. So majority of people think ಮಾಡೋದೇನು, ಮಾರ್ಕೆಟು ಇಲ್ಲಿಂದ ಇನ್ನೂ ಕೆಳಗಡೆ ಬರ್ಬೋದು, ಅಫ್ಕೋರ್ಸ್ ಬರ್ಬೋದಿಲ್ಲ ಅಂತಲ್ಲ. ಬಟ್ ನಾನು ನಿಮಗೆ ಹೇಳೋದು until unless this was the key level, ಇಲ್ಲಿಂದ ಕೆಳಗಡೆ ಬರೋವರೆಗೂ ಮಾರ್ಕೆಟಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ಚೇಂಜ್ ಆಗೋದಿಲ್ಲ. It means market dynamics change ಆಗೋದಿಲ್ಲ, ಓಕೆನಾ? ಆ್ಯಂಡ್ this ಇಂಡಿಕೇಟರ್ಸ್ದು ನಿಮಗೆ ಇನ್ನೊಂದು ಕಲಿಬೇಕು ಅನ್ನೋರು ಓಲ್ಡ್ ಸ್ಟೂಡೆಂಟ್ಸ್ ಏನಿದ್ದಾರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ನಾನು ಓಲ್ಡ್ ಸ್ಟೂಡೆಂಟ್ಸ್ಗೆ ವೆರಿ ಮಿನಿಮಲ್ ಚಾರ್ಜಸ್ನ ಚಾರ್ಜ್ ಮಾಡ್ತೀನಿ. ಈ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ, ದಿಸ್ ಇಂಡಿಕೇಟರ್ನು ಕೂಡ ಅರ್ಥ ಮಾಡ್ಕೊಳ್ಳಿ. ವೆರಿ ಈಸಿ, ನಿಮ್ಮ ಲೈನ್ಸ್ ಡ್ರಾ ಮಾಡೋದು ತಪ್ಪುತ್ತೆ, ಆಟೋಮೆಟಿಕ್ಕಾಗಿ ಅದೇ ಡ್ರಾ ಮಾಡಿಕೊಡುತ್ತೆ. ಹಾಗಾಗಿನೇ ಸೊ ಅದಾದಮೇಲೆ ಮಾರ್ಕೆಟಲ್ಲಿ ನಿಮಗೆ ಎಲ್ಲಿಂದ ನೆಕ್ಸ್ಟ್ ಮೂಮೆಂಟ್ ಎಲ್ಲಿಗೆ ಬಂತು, ಎಲ್ಲಿಗೆ ಬಂದು ಸ್ಟಾಪ್ ಆಗಿದೆ, that's important. Market ಎಲ್ಲಿಗೆ ಬಂತೇಳಿ? ಕಂಪ್ಲೀಟ್ ಡೌನ್ ತನಕ ಬಂತು. ಮಾರ್ಕೆಟ್ ಸಪೋರ್ಟ್ ಎಲ್ಲಿಂದ ತಗೊಳುತ್ತೆ? ಎಕ್ಸಾಕ್ಟಾಗಿ ಮಾರ್ಕೆಟು 68.68ಇಂದ ಸಪೋರ್ಟ್ ತಗೊಳುತ್ತೆ. ಬಟ್ ನಮಗೆ ಅವು ಬೇಕಿಲ್ಲ. ನಮಗೆ ಮೆಜಾರಿಟಿ ಆಫ್ ಆಪ್ಷನ್ ಬಯರ್ಸಿಗೆ ವೆರಿ ಬಿಗ್ ಸಪೋರ್ಟ್ ಇರೋದು ಇಲ್ಲಿ. ಇದು ಏನು ಗೊತ್ತಾ, 0.68ಅಲ್ಲಿ ತೊಗೊಂಡ್ರೆ ನಮಗೆ ಎರಡು ಇಶ್ಯೂ ಆಗುತ್ತೆ. ಪ್ರೀಮಿಯಂ ಡಿಕೆ ಜಾಸ್ತಿ ಆಗುತ್ತೆ ಅಲ್ಲಿ, because buyer sellers ಇಬ್ಬರು ಫೈಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅಲ್ಲಿ ಪ್ರೀಮಿಯಂ ಡಿಕೆ ಆಗುತ್ತೆ. ಹಾಗಾಗಿನೇ. ಸೊ ಅದಾದಮೇಲೆ ಮಾರ್ಕೆಟ್ ಏನು ಮಾಡಿದೆ ಕಂಟಿನ್ಯೂಸ್ ಆಗಿ. ಸೊ ಇವಾಗ ನಾವು ಮಾರ್ಕೆಟು ರಿಜೆಕ್ಷನ್ ಎಲ್ಲಿಂದ ತೊಗೊಂಡಿದೆ? Back to same level rejection. It means ನೀವು ಯಾವಾಗಲೂ ಅಷ್ಟೇ ಎರಡೆರಡು ಲೈನ್ಸ್ಗಳಲ್ಲಿ ಹಿಂದೆ ಮುಂದೆ ಆರಾಮ್ಸೆ ಟ್ರೇಡ್ ಮಾಡೋದು. ಅಗೇನ್ ಸಪೋರ್ಟ್ ಎಲ್ಲಿಂದ ತಗೊಳ್ತಿದೆ? ಸೇಮ್ ಲೆವೆಲಿಂದ ಸಪೋರ್ಟ್ ತಗೊಳ್ತಿದೆ. ನಿಮಗೆ ಇವಾಗ ಎಕ್ಸಾಕ್ಟಾಗಿ ಸೆಲ್ಲಿಂಗ್ ಹೋಗಬೇಕು ಅಂದರೆ ಎಲ್ಲಿಂದ ಹೋಗಬೇಕು? ಈ ಲೆವೆಲಿಂದ ಕೆಳಗಡೆ ಹೋದರೆ ಮಾರ್ಕೆಟಲ್ಲಿ ಶಾರ್ಪ್ ಸೆಲ್ಲಿಂಗ್ ಬರುತ್ತೆ, because buyer ಸ್ವಲ್ಪ ಪ್ರಾಫಿಟ್ ಬುಕ್ ಮಾಡ್ತಾರೆ. ಇದು ರಿಟ್ರೇಸ್ಮೆಂಟ್, ಇದು it is not a big buying swing ಅಲ್ಲ, ಇದು ರಿಟ್ರೇಸ್ಮೆಂಟ್ ಸ್ವಿಂಗು, ಹಾಗಾಗಿನೇ. ಓಕೆನಾ? So that is important. So ಇನ್ನೊಂದು, ಈ ನಮಗೆ ಈ 1 ಮತ್ತು 0 1 ತೋರಿಸ್ತಿದೆ, ಇದು ರಿವರ್ಸ್ ಕೂಡ ಆಗುತ್ತೆ. ಓಕೆನಾ? ಆಟೋಮೆಟಿಕ್ಕಾಗಿ ಚೇಂಜ್ ಆದಾಗ ಅದು ರಿವರ್ಸ್ ಕೂಡ ಆಗುತ್ತೆ. ನಿಮಗೆ ಅದು ರಿವರ್ಸ್ ಆಗಿದ್ದನ್ನು ಕೂಡ ನಾನು ನಿಮಗೆ ತೋರಿಸ್ಬೇಕು ಅಂದರೆ I can show you like previous ಆಗಿ ಎಲ್ಲರೂ ಒಂದು ಲೈನ್ಸಲ್ಲಿ ಸಿಕ್ಕಿದರೆ ತೋರಿಸ್ತೀನಿ ತಡ್ರಿ, ನಿಮಗೂ ಒಂದು ಅರ್ಥ ಆಗುತ್ತೆ. ಅದು ತುಂಬ ಜನದ ಕ್ವಶನು, ಸರ್ ಅದು ರಿವರ್ಸ್ ಆಟೋಮೆಟಿಕ್ ಆಗುತ್ತಾ ಇಲ್ವಾ ಅಂತ. It will make it reverse itself, ಅದು ರಿವರ್ಸ್ ಕೂಡ ಆಗುತ್ತೆ. ಓಕೆನಾ? ಮಾರ್ಕೆಟಲ್ಲಿ ರಿವರ್ಸ್ ಎಲ್ಲಿಂದ ಆಗುತ್ತೆ, ಹೇಗಾಗುತ್ತೆ ಅನ್ನೋದನ್ನು let's reply ಬಾರಲ್ಲೇ ನೋಡೋಣ. ಈ ಲೈನ್ಸ್ಗಳಲ್ಲಿ ಎಲ್ಲಾದರೂ ಒಂದು ಕಡೆ ನಂಗೆ ರಿವರ್ಸ್ ಸಿಕ್ಕಿದರೆ okay fine. So automatically it is drawn. So ಎಕ್ಸಾಕ್ಟಾಗಿ ಎಲ್ಲಿಂದ ರಿಜೆಕ್ಷನ್ ತೊಗೋಬೇಕು ಅಲ್ಲಿಂದ ರಿಜೆಕ್ಷನ್ ತೊಗೊಳ್ತಿದೆ ಮಾರ್ಕೆಟು. ಸೊ ಮಾರ್ಕೆಟಲ್ಲಿ ನಾವು ಈ ಲೆವೆಲ್ ಮೇಲಕ್ಕೆ ಹೋಗೋವರೆಗೂ we cannot go with upside. So still one is on top. Look at it. So ನಿಮಗೆ ಒನ್ಸ್ ಫ್ರೆಶ್ ಹೈಗೆ ಮಾರ್ಕೆಟ್ ರೀಚ್ ಆಗ್ತಿದ್ದಂಗೆ ಅದ್ರದ್ದು ಸ್ವಿಂಗು ಆಟೋಮೆಟಿಕ್ಕಾಗಿ ಇಲ್ಲಿ 0 ಇದ್ದಿದ್ದು ಇಲ್ಲಿ 1 ಆಗಿದೆ. ಸೊ ನಿಮಗೆ ಅದನ್ನು ಒಂದು 3-4 ಬಾರ್ಸ್ಗಳ ಹಿಂದೆಯಿಂದ ತೋರಿಸೋದಾದರೆ ನಾವು 0 ಎಲ್ಲಿದೆ? ಬಾಟಮಲ್ಲಿದೆ ಅಲ್ವಾ? So 0 is an bottom, 1. ನಾವು 1 ಬಿಕಮ್ ಟಾಪ್. ಯಾಕೆ 1 ಬಿಕಮ್ ಟಾಪ್ ಆಯಿತು? Because price dynamics change ಆಗಿದೆ. ಪ್ರೈಸ್ ಡೈನಾಮಿಕ್ಸ್ ಚೇಂಜ್ ಆಗ್ತಿದ್ದಂಗೆ ಮಾರ್ಕೆಟಲ್ಲಿ ಆಟೋಮೆಟಿಕ್ಕಾಗಿ ಅದು ಕೂಡ ಚೇಂಜ್ ಆಗುತ್ತೆ. This is the logic I am applied, I am using it. ಓಕೆನಾ? ಸೊ ಹಾಗಾಗಿನೇ ನನಗೂ ಕೂಡ ಈಸಿ ಆಗಿರೋದು ಮಾರ್ಕೆಟಲ್ಲಿ ಟ್ರೇಡ್ ಮಾಡಲಿಕ್ಕೆ. This is the logic ನಾನು ಕೂಡ ಯೂಸ್ ಮಾಡ್ತಿರೋದು. ಓಕೆ, ಅದು ಒರಿಜಿನಲ್ ಶೇಪಿಗೆ ಬರಬೇಕು ಅಂದರೆ again I have to remove this back testing. So back testing ಬಂದು ಟ್ರೇಡಿಂಗ್ ವ್ಯೂ ಫ್ರೀ ವರ್ಷನಲ್ಲಿ ಸಿಗೋದಿಲ್ಲ, ಪ್ರೋ ವರ್ಷನಲ್ಲಿ ಮಾತ್ರ ಸಿಗೋದು. ಅದು ಪ್ರೋ ವರ್ಷನಿಂದ ಸ್ಟಾರ್ಟ್ ಮಾಡ್ತಾರೆ. What happened in Bank Nifty? Let's see Bank Nifty ಏನು ಮಾಡಿದೆ, because Bank Nifty is running on all time high ಅಲ್ವಾ? ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಕ್ಲಿಯರ್ ಕಟ್ಟಾಗಿ ನಿಮಗೆ ಸಪೋರ್ಟ್ ರೆಸಿಸ್ಟೆನ್ಸ್ಗಳು ಎಷ್ಟು ನೀಟಾಗಿ ಕಾಣಿಸ್ತಿದ್ದಾವೆ, ಮಾರ್ಕೆಟು ಎಲ್ಲಿಂದ ಸಪೋರ್ಟ್ನ ರಿಜೆಕ್ಟ್ ಮಾಡಿದೆ. Let's reply ಬಾರಲ್ಲಿ ನೋಡೋಣ ಒಂದ್ಸಲ, ಇವತ್ತಿಂದ ಕನ್ಸಿಡರ್ ಮಾಡ್ಕೊಂಡು ನೋಡೋಣ. ಸೊ ಮಾರ್ಕೆಟಲ್ಲಿ this is the fresh high and low market.
ಎಕ್ಸಾಕ್ಟಾಗಿ 38%ಇಂದ market took a rejection, ಒಂದು small rejection, market back to. ನೋಡಿ ಎಷ್ಟು ನೀಟಾಗಿ ಇದು ನಿಮಗೆ ಶಿಫ್ಟ್ ಆಗ್ತಿದೆ. ಶಿಫ್ಟ್ ಆಗ್ತಿದೆ ಅಂದರೆ you can wait for retracement. So ಇವಾಗ ಮಾರ್ಕೆಟಲ್ಲಿ ಒಂದು ಉತ್ತಮವಾದ ರಿಟ್ರೇಸ್ಮೆಂಟ್ ಯಾವುದು? 0.68ಇಂದ ಎಕ್ಸಾಕ್ಟಾಗಿ this is the level. ನಿಮಗೆ ಆರಾಮ್ಸೆ ಶಾರ್ಟ್ ಪೊಸಿಷನ್ ಮಾಡ್ಬೋದಾ? Because very near to low ಬಂದಿದೆ. ಸೊ it means market ಇಲ್ಲಿಂದ ಒಂದು ರಿಜೆಕ್ಷನ್ ತಗೊಳುತ್ತೆ ಅನ್ನೋದು ಗೊತ್ತಿರೋ ವಿಷಯ. ಸೊ ಅಲ್ಲಿಂದ ನಿಮಗೆ ಮಾರ್ಕೆಟಲ್ಲಿ ಈಸಿ ಟ್ರೇಡಾ? Very easy trade, automatic breakout. ಮತ್ತೆ ಇವಾಗ ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ತಗೊಳುತ್ತೆ ನೋಡಿ, ಸ್ವಲ್ಪ ವೆಯ್ಟ್ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ market where it is took rejection ಅಂತ. ಎಕ್ಸಾಕ್ಟ್ ಅಗೇನ್ 0.236. ಇವಾಗ ನಿಮ್ಗೆ ಇಲ್ಲಿದ್ದು 236 ಇಲ್ಲಿಗೆ ಬಂದಿದೆ. It means price action is nature, everything is change. So ಇಷ್ಟನ್ನು ನೀವು ಕಲಿಬೇಕು, ಫಿಬೊನಾಶಿ ಬಗ್ಗೆನೇ ತಿಳ್ಕೊಬೇಕು ಅಂದರೆ you can join and learn it. Learn ಮಾಡಿದ್ರೇ earn ಮಾಡ್ಲಿಕ್ಕೆ ಸಾಧ್ಯ ಮಾರ್ಕೆಟಲ್ಲಿ, otherwise you can't. So hope ನಿಮಗೆ ಥಿಂಗ್ಸ್ ಅರ್ಥ ಆಗ್ತಿದೆ ಅಂದ್ಕೊಳ್ತೀನಿ. ನಾವು Nifty also it is an completely still sideways ಝೋನಲ್ಲೇ ಇದೆ ನಿಫ್ಟಿ. ನೋಡೋಣ ನಿಫ್ಟಿ ಇನ್ನೂ ಎಷ್ಟೊತ್ತು ಎಲ್ಲಿ ತನಕ ಹೋಗುತ್ತೆ ಅಂತ. ನಾನು ಈ ಪ್ರೈಸ್ ಆಕ್ಷನ್ ಡೈನಾಮಿಕ್ಸ್ ಏನು ಚೇಂಜಸ್ ಆಗುತ್ತೆ ಅನ್ನೋದು ನಾನು ನೋಡ್ತಾ ಇದ್ದೀನಿ. ಓಲ್ಡ್ ಸ್ಟೂಡೆಂಟ್ಸು ನಿಮಗೆ ಸೇಮ್ ಇದನ್ನು ಇಂಡಿಕೇಟರ್ ಥಿಂಗ್ಸ್ ಜಾಯ್ನ್ ಆಗಬೇಕು ಅಂದರೆ ನಿಮಗೆ ಆಲ್ರೆಡಿ ಗೊತ್ತಿದೆ. ಓಲ್ಡ್ ಸ್ಟೂಡೆಂಟ್ಸ್ಗೆ ನಾನು ಮಿನಿಮಮ್ ಅಮೌಂಟ್ ಚಾರ್ಜ್ ಮಾಡ್ತೀನಿ. ನೀವು 1 ಮಂತ್ ಅಗೇನ್ ಸಬ್ಸ್ಕ್ರಿಪ್ಷನ್ ಆಗಿ ಆರಾಮ್ಸೆ ಕಲಿಬೋದು. ಸ್ಮಾಲ್ ಅಮೌಂಟ್ ಚಾರ್ಜ್ ಮಾಡೋ ಉದ್ದೇಶ ಇಷ್ಟೇ, ನನಗೆ ಕಲಿಸೋದಕ್ಕೆ ಲೈಕು ಅಮೌಂಟ್ ಅನ್ನೋ ದುಡ್ಡು ಅನ್ನೋದು ಬರಬಾರ್ದು. ಆನೆಸ್ಟ್ಲಿ ಹೇಳ್ತೀನಿ, ನಾನು ಇಂಜಿನಿಯರಿಂಗ್ ಮಾಡಬೇಕಾದ್ರೆ I made it ತುಂಬಾ ದೊಡ್ಡ ಅಮೌಂಟ್ಗಳನ್ನ ಸಾಲಗಳನ್ನ ಮಾಡಿದ್ದು. ಏನಕ್ಕೆ ಅಂದರೆ ನಮ್ಮ ಹತ್ರ ಅಷ್ಟು ಅಮೌಂಟ್ ಇರೋದಿಲ್ಲ, ಬಟ್ ಇಂಜಿನಿಯರಿಂಗ್ ಮಾಡೋ ಆಸೆ. ಸೊ ಆ ಕಲಿಕೆ ಅಂತ ಹೋದಾಗ ಗೌರ್ಮೆಂಟ್ ಇದರಲ್ಲಿ ನನಗೆ ಸಿಗಲಿಲ್ಲ. ನನ್ನ ಕೋರ್ಸು ಇರೋದೇ ತುಂಬ ಕಡಿಮೆ ಗೌರ್ಮೆಂಟ್ ಕಾಲೇಜ್ಗಳಲ್ಲಿ. So I made a mistake ಅರ್ಲಿಯರಾಗಿ ನಾನು ತೊಗೊಬೇಕಾದ್ರೆ ಸಪೋಸು ನಾನು ಆ ಗೌರ್ಮೆಂಟ್ ಕಾಲೇಜ್ ಸಿಗೋವಂಥ ಕೋರ್ಸ್ಗಳನ್ನ ಹುಡುಕಿ, because basically I'm diploma cum engineering ಮಾಡಿರೋ ಫೆಲೋ. ಸೊ ನೀವು PUC ಮಾಡೋಗೋರ್ಗೆ ಏನಾಗುತ್ತೆ, ನಿಮ್ಗೆ ಆಪ್ಷನ್ಸ್ ಇರುತ್ತೆ. ಡಿಪ್ಲೊಮೊ ಮಾಡೋಗೋರಿಗೆ ಒಂದೇ ಕೋರ್ಸ್, ನೀವು ಡಿಪ್ಲೊಮೊ ಏನು ಮಾಡಿರ್ತೀರ ಅದನ್ನೇ ನೀವು ಮಾಡಬೇಕು ಇಂಜಿನಿಯರಿಂಗಲ್ಲಿ. ಸೊ ಹಾಗಾಗಿನೇ ನನಗೆ ಗೊತ್ತಿರಲ್ಲ ಅವತ್ತು ತೊಗೊಬೇಕಾದ್ರೆ ವೆರಿ ಲಿಮಿಟೆಡ್ ಇದೆ ಅಂತ. I made a mistake, then I done it, correction ಮಾಡಿಕೊಂಡು. ಇಲ್ಲ ನಾವು ಪ್ರೈವೇಟ್ ಕಾಲೇಜಲ್ಲಿ ಓದಬೇಕು ಅಂದಾಗ ಅಮ್ಮ ಅಪ್ಪ ಎಷ್ಟು ಸಾಲಗಳು ಮಾಡಿದ್ರು ಅಂತ ಗೊತ್ತಿದೆ. ಬಟ್ ಆವಾಗ ನನಗೆ ಅನಿಸಿದ್ದು ಒಂದೇ, ಎಜುಕೇಷನ್ ನಮ್ಮ ಇಂಡಿಯಾದಲ್ಲಿ it's a very big scam. ಇವಾಗಲೂ ಹೇಳ್ತೇನೆ, ಇಂಡಿಯಾದಲ್ಲಿ ವೆರಿ ಬಿಗ್ ಸ್ಕ್ಯಾಮ್ ಅಂದರೆ ಆ ಹಗರಣ ಈ ಹಗರಣ ಅಲ್ಲ, ಎವ್ರಿ ಡೇ ಕಣ್ಮುಂದೆ ನಡೀತಿರೋ ಎಜುಕೇಷನ್ ಸಿಸ್ಟಮ್ ಇದೆಯಲ್ಲ, ಇದೇ ವೆರಿ ಬಿಗ್ ಸ್ಕ್ಯಾಮ್ ಇಂಡಿಯಾದಲ್ಲಿ. ಸೊ ಅದಕ್ಕೇ ಹೇಳೋದು, ಕಲಿಕೆಗೆ ಯಾವತ್ತೂ ಮನಿ ಅಡ್ಡ ಆಗಬಾರ್ದು ಅಂತ. ಅದಕ್ಕೆ ನಾನು ಮಿನಿಮಮ್ ಫೀ ಇಟ್ಕೊಂಡಿರೋದು ಕೂಡ ಅದೇ ರೀಸನ್ನು. ತುಂಬ ಜನ ಕ್ವಶನ್ಸ್ ಕೇಳ್ತೀರಾ, ಸರ್ ನೀವು ಮಿನಿಮಮ್ ಫೀಸ್ ಯಾಕೆ ಇಟ್ಕೊಂಡಿದ್ದೀರಾ ಅಂತ. Always I say because of this reason I kept minimal fees. Second reason, always ನಾನು ಎಲ್ರಿಗೂ ಹೇಳೋದಿಷ್ಟೇ, focus on learning, hard work always pays you one day. Okay, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.